ಶಂಭೋ ಶಂಕರ, ಲಕ್ಷ್ಮೀನಾರಾಯಣ ನಮೋ ನಮಃ. ದುರ್ಗಾದೇವಿ ಜಗನ್ಮಾತೆ ನಮೋ ನಮಃ. ಇದೇನಪ್ಪ, ಖಳನಾಯಕನ ಬಾಯಿಂದ ದೇವರ ನಾಮಸ್ಮರಣೆ ಅಂತ ನೀವು ತಿಳ್ಕೊಂಡಿದ್ರಿ. ಇದು ಕಲಿಯುಗ. ಈ ಕಲಿಯುಗದಲ್ಲಿ ತಲೆ ಇದ್ದವರ ಕಲಿಯುಗ, ತಲೆ ಹಿಡಿಯುವರ ಕಲಿಯುಗ, ತಲೆ ತೆಗೆಯುವರ ಕಲಿಯುಗ, ತಲೆ ಹೊಡೆಯುವರ ಕಲಿಯುಗ. ಎತ್ತ ಸಾಗುತ್ತಿದೆ ಈ ಪ್ರಪಂಚ. ಈ ಪ್ರಪಂಚವನ್ನು ಸೃಷ್ಟಿಸಿದ ಆ ಪರಮಾತ್ಮ ಒಬ್ಬ ಹುಚ್ಚ. ಮಾಡಲು ಬೇರೆ ಕೆಲಸವಿಲ್ಲದೆ ಈ ಪ್ರಪಂಚದಲ್ಲಿ ಹೆಣ್ಣು ಗಂಡನ್ನ ಸೃಷ್ಟಿಸಿದ. ಅವರಲ್ಲಿ ಕಾಮ, ಕ್ರೋಧ, ಮದ, ಮೋಹ, ಮಾತ್ಸರ್ಯಗಳನ್ನು ತುಂಬಿದ. ಅಂದು ಅವನು ಮಾಡಿದ ಆ ಮೂರ್ಖತನದಿಂದ ಇಂದು ಈ ಪ್ರಪಂಚ ಅಧೋಗತಿಗಿಳಿದಿದೆ. ಪ್ರಳಯ ಸಮೀಪಿಸ್ತಾ ಇದೆ. ಆ ಪ್ರಳಯ ಬರುವ ಮೊದಲೇ ಕಂಡ ಕಂಡ ಕೋಮಲಾಂಗಿಯರ ಜೊತೆ ಪ್ರಣಯ ನಡೆಸೋದೇ ಈ ಕಾರ್ತಿಕನ ಬಾಳಿನ ಹೆಜ್ಜೆ. ಸತ್ಯ. ನನ್ನ ದೃಷ್ಟಿಯ ಅಕ್ಷಿ ಪಟಲದ ಮೇಲೆ ಕಂಗೊಳಿಸುತ್ತಿರುವ ಸುಂದರ ಪಕ್ಷಿ ಪೂಜಾ. ಆ ಪೂಜಾ ಏನವಳ ಸೌಂದರ್ಯ!
ಅವಳ ಸೌಂದರ್ಯದ ರಾಶಿಯನ್ನು ಕಂಡ ಕ್ಷಣದಿಂದ ಕಂಗಳಿಗೆ ನಿದ್ದೆ ಇಲ್ಲ, ದೇಹಕ್ಕೆ ಹಸಿವಿಲ್ಲ. ಅವಳ ಸೌಂದರ್ಯ ರಾಶಿಯನ್ನು ಸವಿಯುವ ದಾಹ ದಿನೇ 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 ಹೆಚ್ಚಾಗ್ತಾ ಇದೆ. ಹೇಗಾದರೂ ಮಾಡಿ ಆ ಸಜೀವ ದಂತಗೊಂಬೆಯನ್ನು ನನ್ನ ಸಹಭಾಗಿಯನ್ನಾಗಿ ಮಾಡಿಕೊಳ್ಳಲೇಬೇಕು. ನಾನೇ ಬೇರೆ, ನನ್ನ ಸ್ಟೈಲೇ ಬೇರೆ. That is my own business. Hello Paresh,
Hello Karthik.
ಏನ್ ಪರೇಶ್ ಒಂಥರ ಇದ್ಯಾ? ಮುಖ ಯಾಕೋ ಸಪ್ಪಗಾಗಿದೆ, ಯಾವುದೋ ಚಿಂತೆಯಲ್ಲಿ ಕೊರಗುವಂತಿದೆ, ಏನ್ ಸಮಾಚಾರ?
ಕಾರ್ತಿಕ್, ಚಿಂತೆ, ದುಃಖ, ನೋವು ಇದೆಲ್ಲ ನಮ್ಮಂತ ಬಡವರಿಗೆ ಭಗವಂತನಿಂದ ಬೇಡಿ ಬಂದ ವರ ಕಣೋ. ಈ ಚಿಂತೆ ಇವತ್ತು ನನ್ನನ್ನು ಚಿತೆಯನ್ನಾಗಿ ದಹಿಸ್ತಾ ಇದೆ ಕಣೋ.
ವಿಷಯ ಏನು ಅಂತ ಹೇಳೋ ಪರೇಶ್.
ಕಾರ್ತಿಕ್, ನಮ್ಮ ಬಡತನದ ಬಗ್ಗೆ ನಿನಗೆ ಹೇಗೂ ಗೊತ್ತೇ ಇದೆ. ಇದೀಗ ನನ್ನ ತಂಗಿ ಪೂಜಾ ಬೆಳೆದು ನಿಂತಿದ್ದಾಳೆ. ಅವಳ ಮದುವೆಯ ಚಿಂತೆ ನನ್ನನ್ನು ಸುತ್ತುವರಿದು ಚಿತ್ರಹಿಂಸೆ ನೀಡ್ತಾ ಇದೆ ಕಾರ್ತಿಕ್, ಚಿತ್ರಹಿಂಸೆ ನೀಡ್ತಾ ಇದೆ.
ಓಹೋ, ಹೀಗೋ ಸಮಾಚಾರ. ಯಾಕೆ ಒಳ್ಳೆ ಗಂಡು ಯಾರು ಸಿಕ್ಕಿಲ್ವಾ?
ಹ್ಮ್ ಗಂಡುಗಳೇನೋ ಬೇಕಾದಷ್ಟು ಜನ ಇದ್ದಾರೆ, ಆದ್ರೆ ತಾಳಿ ಕಟ್ಟೋಕ್ಕೂ ಕೂಲಿ ಕೇಳೋ ಗಂಡುಗಳೇ ಈ ಸಮಾಜದ ತುಂಬೆಲ್ಲ ತುಂಬಿದ್ದಾರೆ ಹೊರತು ವರದಕ್ಷಿಣೆಯನ್ನು ನಿರಾಕರಿಸುವಂತ ಆದರ್ಶವಾದಿ ಗಂಡುಗಳು ಯಾರು ಈ ಪ್ರಪಂಚದಲ್ಲಿ ಸಿಗ್ತಾ ಇಲ್ಲ ಕಣೋ.
ಆದರ್ಶ, ಆ ಆದರ್ಶ ಮಾಯವಾಗಿ ಎಷ್ಟೋ ವರುಷ ಗತಿಸಿ ಹೋಗಿದೆ ಪರೇಶ್. ವರದಕ್ಷಿಣೆ ಅನ್ನೋದು ಈಗಿನ ಸಮಾಜದ ಒಂದು ಅವಿಭಾಜ್ಯ ಅಂಗವಾಗಿದೆ. ನಮ್ಮ ಈ ಸಮಾಜವೇ ಸೃಷ್ಟಿಸಿರುವ ನಿಯಮಾವಳಿಗಳನ್ನ ಮೆಟ್ಟಿ ನಿಲ್ಲೋ ಗಂಡದೆಯ ಗುಂಡಿಗೆ ಇರುವ ಗಂಡು ಯಾರೂ ಇಲ್ಲ. ಒಂದು ವೇಳೆ ವರದಕ್ಷಿಣೆ ತಗೊಳ್ಳದೆ ಮದುವೆ ಆಗ್ತೀನಿ ಅಂತ ಯಾವನಾದ್ರೂ ಮುಂದೆ ಬಂದ್ರೆ ಅವನನ್ನ ಆದರ್ಶವಾದಿ ಅನ್ನಲ್ಲ. ಅವನಲ್ಲಿ ಯಾವುದೋ ನ್ಯೂನ್ಯತೆ ಇರಬೇಕು, ಅದಕ್ಕೆ ಅವನು ವರದಕ್ಷಿಣೆ ಇಲ್ಲದೆ ಮದುವೆ ಆಗ್ತಾನೆ ಅಂತ ಅಂತಿದ್ದಾನೆ ಅಂತ ಈ ಸಮಾಜದ ಜನರು ತಿಳಿದುಕೊಳ್ಳುವ ಹಾಸು ಹೊಕ್ಕಾಗಿದೆ ಈ ವರದಕ್ಷಿಣೆ ಪಿಡುಗು.
ನಾನು ಕೂಡ ವರದಕ್ಷಿಣೆ ತಗೊಳ್ಳದೆ ಮದುವೆ ಆಗ್ಬೇಕಂತೇನು ಹೇಳ್ತಾ ಇಲ್ಲ. ವರದಕ್ಷಿಣೆ ಕೇಳೋದಕ್ಕೂ ಒಂದು ಇತಿಮಿತಿ ಬಿಡುವೆ. ಲಕ್ಷಾಂತರ ರೂಪಾಯಿ ವರದಕ್ಷಿಣೆ ಕೇಳಿದ್ರೆ ನಮ್ಮಂತ ಬಡವರು ಎಲ್ಲಿಂದ ಕೊಡ್ಲಿಕ್ಕೆ ಸಾಧ್ಯ ಹೇಳು?
ಪರೇಶ್, ನಿನ್ನ ದುಃಖ ನನ್ಗೆ ಅರ್ಥವಾಗ್ತಾ ಇದೆ. ಅಂದ ಹಾಗೆ ನೀನು ಎಷ್ಟು ವರದ ವರದಕ್ಷಿಣೆ ಕೊಡೋಕೆ ಸಿದ್ಧನಿದ್ಯಾ?
ನೋಡಪ್ಪ, ನನ್ನ ಅಮ್ಮಂದು ಅಂತ ಒಂದು ಹತ್ತು ತೊಲೆ ಬಂಗಾರ ಇದೆ. ನಾನು ಹಾಗೂ ಹೀಗೂ ಮಾಡಿ ಒಂದು ಲಕ್ಷ ರೂಪಾಯಿನ ವರದಕ್ಷಿಣೆ ಕೊಡಬಲ್ಲೆ. ಅದಕ್ಕಿಂತ ಜಾಸ್ತಿ ಆದರೆ ನನ್ನ ಹತ್ರ ಸಾಧ್ಯ ಇಲ್ಲ ಕಣ.
ಈಗೋ ಸಮಾಚಾರ. ನೀನು ಒಪ್ಪುವುದಾದ್ರೆ ನಾನು ನಿನ್ನ ತಂಗಿಯ ಕೈ ಹಿಡಿಯುತ್ತೇನೆ.
ಅಂದ್ರೆ ನಿನ್ನ ಮಾತು
ನಿಜ. ನೋಡು ಪರೇಶ್, ನನಗೆ ಲಕ್ಷಾಂತರ ವರದಕ್ಷಿಣೆ ಕೊಟ್ಟು ಮದುವೆ ಮಾಡಿಕೊಳ್ಳಿಕ್ಕೆ ಹೆಣ್ಣಿನ ಕಡೆಯವರು ಸಾಲುಗಟ್ಟಿ ನಿಂತಿದ್ದಾರೆ. ಆದ್ರೆ ನಿನ್ನ ದುಃಖ ನೋಡಲಾರದೆ ನಾನು ನಿನ್ನ ತಂಗಿಯ ಕೈ ಹಿಡಿಯುವ ನಿರ್ಧಾರಕ್ಕೆ ಬಂದಿದ್ದೇನೆ.
ಕಾರ್ತಿಕ್, ನೀನು ನನ್ನ ಒಂದು ದೊಡ್ಡ ಹೊರೆಯನ್ನು ಇಳಿಸಿದೀಯಾ. ನೀನು ನನ್ನ ಪಾಲಿಗೆ ದೇವರು ಕಣೋ. ನಿನ್ನ ಉಪಕಾರ ನಾನು ಯಾವತ್ತೂ ಮರೆಯಲ್ಲ ಕಣೋ ಕಾರ್ತಿಕ್, ಮರೆಯಲ್ಲ.
ಇದರಲ್ಲಿ ಉಪಕಾರವೇನೋ ಬಂತು ಪರೇಶ್. ನೋಡು, ಅಂದಾಗೆ ಇನ್ನೊಂದು ಮಾತು, ನಾನು ಯಾವುದೇ ವ್ಯವಹಾರದಲ್ಲಿ ಕಟ್ಟುನಿಟ್ಟಿನ ಮನುಷ್ಯ. ಒಂದು ವೇಳೆ ನೀ ಕೊಡುವ ವರದಕ್ಷಿಣೆಯಲ್ಲಿ ಒಂದು ನಯಾ ಪೈಸೆ ಕಡಿಮೆ ಆದ್ರೂ ನಾ ಕೊಡುವ ನಿನ್ನ ತಂಗಿ ಕೊರಳಿಗೆ ಮಂಗ ಮಾಂಗಲ್ಯ ಭಾಗ್ಯದಿಂದ ವಂಚಿತಳಾಗ್ತಾಳೆ, ನೆನಪಿರು.
ಆಗ್ಲಿ ಕಾರ್ತಿಕ್, ನನ್ನ ಸ್ನೇಹಿತ ಅಮಿತ್ ಹಣದ ವ್ಯವಸ್ಥೆ ಮಾಡ್ತೇನೆ ಅಂತ ಹೇಳಿದ್ದಾನೆ. ನಾನು ಈಗ ಪುರೋಹಿತರ ಹೋಗೋ ಪುರೋಹಿತರ ಹತ್ರ ಹೋಗಿ ಒಂದು ಒಳ್ಳೆಯ ಮುಹೂರ್ತ ಫಿಕ್ಸ್ ಮಾಡ್ಕೊಂಡು ಬಂದ್ಬಿಡ್ತೀನಿ. ನಾನಿನ್ನು ಬರ್ತೀನಿ ಕಾರ್ತಿಕ್.
<laughs> ಮುಹೂರ್ತ ಪರೇಶ್, ಇಂದು ನೀನು ತೆಗೆಸುವ ಮುಹೂರ್ತ ನಿನ್ನ ತಂಗಿಯ ಸುಂದರ ಬದುಕಿನ ವಿನಾಶದ ಸಂಕೇತ. ನಿನ್ನ ಬಾಳಲ್ಲಿ ಪ್ರವೇಶಿಸುವುದು ದುರಂತ. ಪರೇಶ್, ಕೇಳುತ್ತಾ ಹೋಗು ಈ ಕಾರ್ತಿಕನು ನುಡಿಸುವ ಶೋಕ ಸಂಗೀತ. ಇಂದು ನಾ ಹಾಕುವೆ ನಿನ್ನ ತಂಗಿಯ ಕೊರಳಿಗೆ ವರ ಮಾಲೆ, ನಾಳೆ ನಿನ್ನ ತಂಗಿಯನ್ನು ಬಲಿ ತೆಗೆದುಕೊಳ್ಳುವುದು ವರ ದಕ್ಷಿಣೆವೆಂಬ ಜ್ವಾಲೆ. ಪರೇಶ್, ಪರೇಶ್, ನಿನ್ನ ತಂಗಿಗೆ ನಾ ಕಟ್ಟುವುದು ತಾಳಿಯಲ್ಲ ನೇಣು ಪಾಶ. ತಾಳಿಯಲ್ಲ ನೇಣು ಪಾಶ. That is my own business. ನಾನೇ ಬೇರೆ, ನನ್ನ ಸ್ಟೈಲೇ ಬೇರೆ. That is Karthik.